ಆದಿ ಬೀದಿಯಲ್ಲಿರುವ ಕಸದ ಹುಲ್ಲನ್ನು ಹುಡುಕಿ ಮೇದು ಮನೆಗೈದು ನಾನು ಅಮೃತ ವೀವೆ ಅಂತ ಓದಿದ್ವಿ ನಾವು. ಈ ಈ ದ್ರವನ ಬೆಳಗ್ಗೆ ಖಾಲಿ ಹೊಟ್ಟೆಗೆ ನಾವು ಸೇವಿಸೋದ್ರಿಂದ ಎಷ್ಟೋ ರೋಗಗಳು ಹತ್ರಕ್ಕೆ ಬರೋದಿಲ್ಲ. ಇದು ಅದ್ಭುತ ಔಷಧಿಗಳ ಭಂಡಾರ. ಇವೆರಡನ್ನೂ ಇದು ಗೋಮೂತ್ರದಲ್ಲಿ ಇದನ್ನು ಮಾಡ್ತೀವಿ. ಇದು ನಿರಂತರ ನಾವು ಎಷ್ಟು ಎರಡು ಸಾವಿರದ ಎಂಟರಿಂದ ಚಾಲಾಗಿರೋದು, ಎಂಟು ದಿನ ನಿಂತಿಲ್ಲ ಇದು. ಅಪ್ಪ ನನಗಿದು ಬೇಕು ಅಂತಂದರೆ ತಿರ್ಗಿ ಆಮೇಲೆ ಇನ್ನೊಂದು ಸಲ ಭೇಟಿಯಾದಾಗ ಅವ್ರಿಗೆ ದುಡ್ಡು ಕೊಟ್ಟೆ. ನಾಲ್ಕು ನೂರು ರೂಪಾಯಿ ತಗೋ ಕೊಟ್ಟು ತಂದಿದ್ದೀನಿ. ನಾಲ್ಕಾರು ಲಕ್ಷಕ್ಕಿಂತ ಜಾಸ್ತಿ ದುಡ್ದತ್ತಲ್ಲಮ್ಮ ಅದು. ಗಂಗಜ್ಜಿ ಅಂತ ಒಬ್ಬ ಅಜ್ಜಿ ಬಂದ್ಲಲ್ಲಿ, ಆಯಮ್ಮನ ಅನುಭವ ಹೇಳ್ಕೊಂಡ್ಲು. ನನಗೆ ನಲವತ್ತು ವರ್ಷದ ಹಿಂದೆ ಕ್ಯಾನ್ಸರ್ ಆಗಿತ್ತು, ಥರ್ಡ್ ಸ್ಟೇಜ್ಗೆ ಹೋಗಿಬಿಟ್ಟಿತ್ತು. ಕಿದ್ವಾಯಲ್ಲಿ, ಬೆಂಗಳೂರಲ್ಲಿ ಕಿದ್ವಾಯಿಗೆ ನನಗೆ ಅಡ್ ಅಡ್ಮಿಟ್ ಮಾಡಿದರು. ಡಾಕ್ಟ್ರು ನಮ್ಮ ಮಕ್ಕಳಿಗೆ ಥರ್ಡ್ ಸ್ಟೇಜ್ ಮಿಕ್ಬಿಟ್ಟಿದೆಯಪ್ಪ, ಏನು ತಿಂತಾರೆ ತಿನ್ನಿಸಿ ಉಣ್ಣಿಸಿ ಕಳಿಸ್ಬಿಡ್ರಿ, ಪರಮ ಶಿವನ ಪಾದ ಸೇರರೆ ಕರ್ಕೊಂಡು ಹೋಗ್ರಿ ಅಂತ ಡಿಸ್ಚಾರ್ಜ್ ಮಾಡಿ ಕಳಿಸಿದರು. ಬಂದ ಮೇಲೆ ಯಾರೋ ಏನೋ ನನಗೆ ಗೋಮೂತ್ರ ಕುಡಿಯವ ಹೋಗತ್ತಂದರು. ದಿನ ನಾನು ಒಂದು ಟೀ ಲೋಟನ ಬೆಳಿಗ್ಗೆ ದಿನಾ ಸೇವಿಸ್ತಾ ಇದ್ದೆ. ಈಗ ನಾನು ಕ್ಯಾನ್ಸರ್ ಮುಕ್ತ, ಮತ್ತೆ ನಲವತ್ತು ವರ್ಷ ಬದುಕಿನಿ ಅಂತ ಕಳೆಗೆ ಹೋಗಿ ಬಂದು ಅವಜ್ಜಿ ಹೇಳ್ಕೊಂಡ್ರು.
ಓ,
ಅದು ನನಗೆ ಭಾಳ ಪ್ರೇರಣೆ ಆಗಿ ಹೋಗ್ಬಿಡ್ತು. ರೂಪ, ಲಕ್ಷ್ಮಿ, ಸೌಮ್ಯ ಇವೇ ಈ ಮೂರು ತಂದದ್ದು. ಈ ಮೂರರಿಂದ ಇವೆಲ್ಲ ಆಗಿದಾವೆ ಈಗ.
ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಹ್ಞೂ ಹ್ಞೂ ಇದು ಹಸಿ ಕೊಬ್ಬರಿ ತಾಯಿ, ಇದು ಕೊಬ್ಬರಿನ ಗ್ರೈಂಡ್ ಮಾಡ್ತಾ ಇದ್ದಾರೆ.
ಏನು ಸರ್, ಏನು ಮಾಡ್ತಾ ಇದ್ದಾರೆ? ಹ್ಞೂ, ಓಕೆ, ಏನಕ್ಕೆ?
ಇದು ಪೇಡ ಮಾಡಲಿಕ್ಕೆ. ಪೇಡ ನೀವು ತಿಂದ್ರಲ್ಲ, ಇದನ್ನು ಇದರೆಲ್ಲ ಹಾಕ್ಕೊಂಡು ಈ ಹಾಲಿನಲ್ಲಿ ಮಿಕ್ಸ್ ಮಾಡ್ತಾರೆ.
ಓ ಓಕೆ
ತಮ್ಮಂದು ಹಾಕಮ್ಮ. ಇದು ದೇಶಿ ಆಕಳದ ಹಾಲು, ಎಲ್ಲ ಕಟ್ಟಿಗೆ ಒಲೆ.
ಸರ್, ಒಲೆಲಿ ಮಾಡೋದು ನೀವು? ಓ ಮೈ ಗಾಡ್, ಒಲೆಲಿ ನೋಡಿ ವೀಕ್ಷಕರೇ, ಒಲೆಲಿ ಮಾಡ್ತಾ ಇದ್ದಾರೆ. ಎಷ್ಟೊಂದು ಉತ್ಪನ್ನಗಳು ಬೇಯಿಸೋದೆಲ್ಲ ಒಲೆಲೆ, ಪಕ್ಕಾ ಆರ್ಗಾನಿಕ್.
ಹ್ಞೂ ಇದು ಕೊಬ್ಬರಿ ಹಾ ಕೊಬ್ಬರಿ ಹಾಕಿದ್ರೆ ಇದರಲ್ಲಿ.
ಹ್ಮ್
ಇದಕ್ಕೆ ಸಾವಯವ ಬೆಲ್ಲ ಹಾಕ್ತೀವಿ. ಇದು ಗಟ್ಟಿ ಆದಮೇಲೆ ನಾವು ಉಂಡೆ ಕಟ್ಟಿ ಅಂಗ ಅಂಗಡಿಯಲ್ಲಿ ಅದೇ ಮೆಮೊರಿ ಪೇಡ, ಸಜ್ಜನ್ ಪೇಡ ಅಂತ ಮಾರ್ತಾಯಿದ್ದೀವಿ.
ಹ್ಮ್ ಓಕೆ
ಇದು ಸಜ್ಜನ್ ಪೇ ಪೇಡ. ಇದು ಇದೇನಮ್ಮ ಇದು ಯಾವ ಜಾಮ್? ಬೆಟ್ಟದ ನೆಲ್ಲಿಕಾಯಿ ಜಾಮ್
ಓಕೆ, ತೋರಿಸಿ ಸರ್ ಹೇಗಿರುತ್ತೆ?
ರೆಡಿ ಆಗಿದೆ ಈಗ. ಇದು ಸ್ವಲ್ಪ ಆರಿದ ಮೇಲೆ ಗಟ್ಟಿ ಆಗುತ್ತೆ ಸ್ವಲ್ಪ. ಈ ಬಾಟ್ಲಿಗೆಲ್ಲ ತುಂಬ್ತಾರೆ ಈಗ.
ಹ್ಮ್ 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 ಪ್ಲಾಸ್ಟಿಕ್ ಬಾಟಲ್ ಯೂಸ್ ಮಾಡಲ್ಲ, ಗಾಜಿಂದು.
ಹ್ಞೂ ಇಲ್ಲಿ ಜಾಮ್ಗಳಿಗೆಲ್ಲ ಗಾಜಿನ ಬಾಟ್ಲಿ, ಕೆಲವು ಪ್ಲಾಸ್ಟಿಕ್ ಯೂಸ್ ಮಾಡ್ತಾಯಿದ್ದೀವಿ.
ಹ್ಮ್ ಹ್ಮ್
ಇದು ಗ ಈ ಜಾಮು ಇಂಥವಕ್ಕೆಲ್ಲ ಸ್ವಲ್ಪ ಗಾಜಿನ ಬಾಟ್ಲಿ ಯೂಸ್ ಮಾಡ್ತಾಯಿದ್ದೀವಿ.
ಓ
ಬೆಟ್ಟದ ನೆಲ್ಲಿಕಾಯಿ ಜಾಮ್ ಇದು.
ಹ್ಮ್ ಅಂದ್ರೆ ಡೈಲಿ ಇರುತ್ತೆ ಈ ತರ ಪ್ರೊಸೆಸ್ ಎಲ್ಲ.
ಯಾವುದಾದ್ರೂ ಒಂದು ಅಲ್ಲಿ ಯಾವ್ದ್ಯಾವುದು ಖಾಲಿ ಆಗಿದೆ, ಇನ್ನು ಹತ್ರದಲ್ಲಿದೆ ಖಾಲಿ ಆಗಲಿಕ್ಕೆ ಅನ್ನೋದನ್ನ ಇಲ್ಲಿ ಲೀಸ್ಟ್ ಮಾಡ್ಕೊಂಬರ್ತಾರೆ ಬೆಳಿಗ್ಗೆ.
ಹ್ಮ್
ಒಂದು ಸಲ ಹೋಗಿ ಒಂದು ವಿಸಿಟ್ ಕೊಟ್ಟು ಮರುದಿನಕ್ಕೆ ಅವನ್ನ ಅಲ್ಲಿಟ್ಟಿರ್ತೀವಿ.
ಹ್ಮ್ ಓಕೆ.
ಖಾಲಿ ಆಗ್ದಂಗೆ ನೋಡ್ಕೊಳ್ತಾ ಇದ್ದೀವಿ.
ಒಂದು ಖಾಲಿ ಆಗಿದ್ದು ಬಂದು ರೆಡಿ ಮಾಡಿ.
ಹ್ಞೂ ದಿನ ಎರಡು ಮೂರು ಪ್ರಾಡಕ್ಟ್ ಅಂತ ಇದ್ದೇ ಇರ್ತವೆ, ನಿರಂತರ ಎರಡು ಮೂರು ಪ್ರಾಡಕ್ಟ್ ಇದ್ದೇ ಇರ್ತವೆ.
ಓಕೆ.
ಒಂದು ಇಪ್ಪತ್ತೈದು ಪ್ರಾಡಕ್ಟ್ ಇಲ್ಲಿ ಮಾಡ್ತೀವಿ.
ನಂಗೊಂದು ಆಶ್ಚರ್ಯ ಆಗ್ತಿರೋದು ಕಟ್ಕಿಲ್ ಮಾಡ್ತಾ ಇದ್ದೀರಲ್ಲ ಅಂತ.
ಕಟ್ಟಿಗೆ ಇದೆ ನಮ್ಮದು.
ಇವಾಗ ಸ್ಟವ್ ಯೂಸ್ ಮಾಡ್ತಾರೆ ಎಲ್ರು.
ಹ್ಞೂ ಅಲ್ಲ, ಸ್ಟವ್ ಇದೆ ಇಲ್ಲಿ.
ಹ್ಮ್.
ಅದು ಗೋಬರ್ ಗ್ಯಾಸ್ ಇತ್ತು, ಗೋಬರ್ ಗ್ಯಾಸು ಲಾಕ್ ಆಗಿದೆ, ಅದು ಇಪ್ಪತ್ತೆಂಟು ವರ್ಷ ಆಯಿತು ಮಾಡಿ. ಇಲ್ಲಿ ನೋಡಿ ಇನ್ನೊಂದು, ಇಲ್ಲಿ ಬನ್ನಿ, ಇಲ್ಲಿ ಒಂದೊಂದೇ ಹನಿ ಬರ್ತಾ ಇದೆ. ಇಲ್ಲಿ ಒಂದೊಂದೇ ಹನಿ ಡ್ರಾಪ್ ಡ್ರಾಪ್ ಬೀಳ್ತಾ ಇದೆ ನೋಡಿ, ಒಂದೊಂದು ಡ್ರಾಪ್ ಬೀಳ್ತಾ ಇದೆ.
ಓ, ಬಟ್ಟೆ ಇಳಿಸುವಿಕೆ. ಓಕೆ.
ಇದರಲ್ಲಿ ಗೋಮೂತ್ರ ಇದೆ.
ಹ್ಮ್ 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 ಹ್ಮ್.
ಇದರಲ್ಲಿ ಗೋಮೂತ್ರ ಅನಿಲ ರೂಪವಾಗಿ ಮೇಲೆ ಬರುತ್ತದೆ. ಸ್ಮೆಲ್ ಕುಡೀರಿ ಇದನ್ನು ಸ್ವಲ್ಪ ಬಗ್ಗಿ. ಹಾಂ, ಇದು ಆಮೇಲೆ ಇದು ಗಂಜಲ ಸ್ಮೆಲ್ಲು.
ಹಾ, ಗಂಜಲ ಸ್ಮೆಲ್.
ಇದು ನರ್ತನ ಮಾಡಿ ಈ ತೊ ಇದ್ರ ಬಡಿದ್ಬಿಟ್ಟು ಇಲ್ಲಿ ಅನಿಲ ಹೋಗಿ ದ್ರವರೂಪ ತಾಳಿ ಅಲ್ಲಿ ಬೀಳುತ್ತೆ.
ಹ್ಮ್ ಹ್ಮ್.
ಇದು ತಣ್ಣೀರು ಸ್ವಾರೆ, ಇದು ತಣ್ಣೀರು ಇರ್ತವೆ.
ಓಕೆ.
ಇದನ್ನು ದಿನಕ್ಕೆ ಒಂದು ಐದಾರು ಸಾರಿ ನಾವು ಜಾಸ್ತಿನ ಸುಮಾರು ಒಂದು ಹತ್ತು ಸಾರಿ ಚೇಂಜ್ ಮಾಡ್ತೀವಿ. ನೀರು ಜಾಸ್ತಿ ಬಿಸಿ ಆದಂಗೆಲ್ಲ ಚೇಂಜ್ ಮಾಡ್ತಾ ಇರ್ತೀವಿ. ಅನಿಲ ಹೋಗಿ ಈ ತಳಕ್ಕೆ ಬಡಿದ್ಬಿಟ್ಟು ದ್ರವರೂಪ ತಾಳಿ ಆ ಮುಚ್ಚುಳಕ್ಕೆ ಬೀಳುತ್ತೆ, ಮುಚ್ಚುಳದಿಂದ ಇಲ್ಲಿ ಪಾಸ್ ಆಗುತ್ತೆ.
ಓಕೆ, ಇವಾಗ ನೋಡ್ತಿದ್ದೆಲ್ಲ ಇದು ಪ್ಯೂರು ಇವಾಗ ಬರ್ತಾ ಇರೋದು.
ಹ್ಞೂ ಇದು ಪ್ಯೂರು. ಸ್ವಲ್ಪ ನೀರು ತಾಂಬರಮ್ಮ, ತಣ್ಣೀರು ಸ್ವಾರೆ ನೀರು ಒಂದು ಮೂರು ಕಪ್ಪು. ಡಿಸ್ಟಿಲೇಷನ್, ಬಟ್ಟಿ ಇಳಿಸುವಿಕೆ.
ಓಕೆ.
ಫಿಲ್ಟ್ರು ಅಂದರೆ ಸೋಸುವಿಕೆ, ಬಟ್ಟಿಲಿ ಇಳಿಸುವಿಕೆ ಅಂದರೆ ಅನಿಲ ಹೋಗಿ ದ್ರವರೂಪ ತಾಳುವುದು.
ಹಾ. ಓಕೆ ಓಕೆ.
ಮೊದಲು ದ್ರವ ಅನಿಲ ಆಗುವುದು, ಅನಿಲ ದ್ರವ ಆಗುವುದು, ಬಟ್ಟಿ ಇಳಿಸುವಿಕೆ.
ಓಕೆ, ಇದನ್ನ ಎಲ್ಲಿ ತಗೊಂಡ್ಬಂದು ನೀವೇ ಮಾಡ್ಕೊಂಡಿದ್ದ ಹೇಗೆ?
ಇಲ್ಲ, ಇದನ್ನು ಒಂದು ಕಾರ್ಯಕ್ರಮದಲ್ಲಿ ನನಗೆ ಸುಮಾರು ಎರಡು ಸಾವಿರದ ಐದರಲ್ಲಿ ತಂದಿದ್ದೆ.
ಹ್ಮ್.
ಮೂ ನಾಲ್ಕು ವರ್ಷ ಮ ಅಲ್ಲೇ ಮನೆಯಲ್ಲಿ ಸುಮ್ಮನೆ ಇತ್ತು. ಇಲ್ಲಿ
ಒಳಗಡೆ ತೋರಿಸಿ ಇದು. ಓಕೆ. ಹ್ಮ್.
ಅನಿಲ ಮೇಲೆ ಬರ್ತಾ ಇದೆ.
ಹ್ಮ್.
ನೀವು ಅನಿಲ ದ್ರವ ರೂಪ ತಾಳಿ ಆ ಮುಚ್ಚುಳದಲ್ಲಿ ಬೀಳುತ್ತಿದ್ದು, ಈ ಮಧ್ಯೆ ಮುಚ್ಚಳ ಇದೆಯಲ್ಲ ಇದರಲ್ಲಿ ಬೀಳುತ್ತೆ, ಇದರಿಂದ ಈ ಕಡೆ ಪಾಸ್ ಆಗುತ್ತೆ.
ಹ್ಮ್. ಹ್ಮ್. ಓಕೆ.
ಇವೆರಡು ಮಣ್ಣಿನವೇ.
ಹ್ಮ್ ಹ್ಮ್ ಹ್ಮ್.
ಈ ಇವೆರಡು ಮಣ್ಣಿನವು. ಇದು ಸ್ಟೀಲ್ ಯಾಕೆ ಮಾಡಿದ್ದೀವಿ ಅಂತಂದರೆ, ಇದು ಮಣ್ಣಿಂದ ಮಾಡಿದ್ವಿ, ತಡಿಲಿಲ್ಲ, ಬ ಬ್ಲಾಸ್ಟ್ ಆದವು.
ಓಕೆ.
ಅದಕ್ಕೆ ನಾಲ್ಕು ಆರು ಸಾರಿ ಬ್ಲಾಸ್ಟ್ ಆದವು. ಅದಕ್ಕೆ ಕೆಳಗೆ ಮಾತ್ರ ಸ್ಟೀಲಿಂದ ಯೂಸ್ ಮಾಡಿದ್ವಿ, ಫುಡ್ ಗ್ರೇಡು.
ಓಕೆ.
ಈ ದ್ರವನ ಬೆಳಗ್ಗೆ ಖಾಲಿ ಹೊಟ್ಟೆಗೆ ನಾವು ಸೇವಿಸೋದ್ರಿಂದ ಎಷ್ಟೋ ರೋಗಗಳು ಹತ್ರಕ್ಕೆ ಬರೋದಿಲ್ಲ. ಯಾಕೆ ನಾವು ಇಂಥವನ್ನ ಕುಡಿಬಾರ್ದು?
ಕುಡಿಬೇಕು.
ಕುಡಿಬೇಕು. ಇದನ್ನು ಇವಾಗ ನಾವು ಮಾಡ್ತಾಯಿದ್ದೀವಿ. ಈಗ ಇದರ ಆದಾಯ, ವಿಭೂತಿ ಇವೆರಡು ನಮಗೆ ಕೃಷಿಯ ಇಲ್ಲಿ ಸಹಕಾರಿಗಳಿಗಿದು. ಇದನ್ನು ನಮ್ಮ ಹೋಮ್ ಮಿನಿಸ್ಟ್ರು ನೋಡ್ತಾರೆ, ವಿಭೂತಿ ನಾನು ಮಾಡ್ತೀನಿ. ಇವೆರಡು ಅವರಿಗೆ, ಅವ್ರು ಮಾಡೋದೆಲ್ಲ ನಮಗೆ, ಪರಸ್ಪರ.
ಓಕೆ. ಓಕೆ.
ಹ್ಞೂ ಇವು ನೀರ ಈಗ ಇಷ್ಟು ನೀರು ಅದಾವಮ್ಮ, ತಣ್ಣೀರು ಬಿಸಿನೀರಿನಿಗೆ ಹಾಕ್ಯಂಡ್ರೆ ಭಾಳ ಒಳ್ಳೇದು ಬೆಳಿಗ್ಗೆ.
ತಣ್ ತಣ್ಣೀರು.
ಇದಕ್ಕೆ ಒಂದು ಹದಿನೈದು ಎಮ್ ಎಲ್ ಹಾಕಿ ನಾನು, ಹ್ಞೂ ಹತ್ತು ಎಮ್ ಎಲ್ ನೀವು ಕುಡಿ, ನಿಮಗೆ ಭಾಳ ಚೆನ್ನಾಗಿ ಇಂಪಾರ್ಟೆಂಟ್ ಕುಡಿ. ಹಾಗೆ ಕುಡಿದು ಬಿಡಬೇಕು. ಸ್ವಲ್ಪ ಸ್ಮೆಲ್ ಇರುತ್ತೆ, ಆದರೆ ನೀವು ಕುಡಿದ ಮೇಲೆ ನಿಮ್ಗೆ ಏನು ಅನುಭವ ಆಗುತ್ತೆ ಗೊತ್ತಾ, ಆ ಕ್ಷಣದಲ್ಲೇ ಗೊತ್ತಾಗುತ್ತೆ. ಇದು ಕುಡಿದು ಬಿಡಿ, ಈ ಗಂಟ್ಲೆಲ್ಲ ಕ್ಲೀನ್ ಆಗುತ್ತೆ, ಹಾಂ ಡೈಜೆಷನ್ ಮುಂದೆ ಕ್ಲೀನ್ ಆಗುತ್ತೆ.
ಓಕೆ.
ಹಾಂ ಈ ಈ ರೀತಿ ನಾವು ಬೆಳಗಿನ ಹೊತ್ತು ಇದನ್ನು ಒಂದು ಸ್ವಲ್ಪ ದಿನ ಕುಡಿತೀವಿ. ನನ್ನ ಮೊಮ್ಮಗ, ನಾನು, ನನ್ನ ಹೆಂಡ್ತಿ, ನನ್ನ ಮಕ್ಕಳು ಎಲ್ಲರೂ ಕುಡಿತೀವಿ ನಾವು, ಫ್ಯಾಮಿಲಿ ಎಲ್ಲ.
ಎಲ್ಲ ಫ್ಯಾಮಿಲಿ ಎಲ್ಲ
ಇದು ಅದ್ಭುತ ಔಷಧಿಗಳ ಭಂಡಾರ. ಇವೆರಡನ್ನೂ ಇದು ಗೋಮೂತ್ರದಲ್ಲಿ ಇದನ್ನು ಮಾಡ್ತೀವಿ. ಇದು ನಿರಂತರ ನಾವು ಎಷ್ಟು ಎರಡು ಸಾವಿರದ ಎಂಟರಿಂದ ಚಾಲಾಗಿರೋದು, ಎಂಟು ದಿನ ನಿಂತಿಲ್ಲ ಇದು.
ಹ್ಮ್
ನಿರಂತರ ಇದು ಒಂದು ದಿನಕ್ಕೆ ಮೂರು ಲೀಟ್ರು, ಎರಡೂವರೆ ಲೀಟ್ರಿಂದ ಮೂರು ಲೀಟ್ರ್ ಆಗುತ್ತಿದು. ಗ್ಯಾಸ್ ಖರ್ಚಿದೆ, ಬಾಟ್ಲಿ ಖರ್ಚಿದೆ. ನೂರೈವತ್ತು ರೂಪಾಯಿಗೆ ಅರ್ಧ ಲೀಟ್ರ್ ಮಾರ್ತೀವಿ. ದಿನ ಒಂದು ಮೂರು ಲೀಟ್ರು ಅಂತಂದರೆ ದಿನ ಒಂದು ಐನೂರು ರೂಪಾಯಿ ಉತ್ಪನ್ನ ಇದ್ದರೆ ಸಿಕ್ಕರೆ ಒಂದಿಬ್ಬರದು ಲೇಬರ್ದು ಆಗೋಗ್ಬಿಡುತ್ತಲ್ಲ, ವಿಭೂತಿದಾಗ ಒಂದಿಬ್ಬರದ್ದು ಆಗೋಗ್ಬಿಡುತ್ತಲ್ಲ.
ಹೌದು. ಹ್ಮ್ ಹ್ಮ್
ಈ ರೀತಿ ಕೃಷಿಯಲ್ಲಿ ಬರುವ ವೆಚ್ಚಗಳಿಗೆ ರೈತರೇ ಏನಾದರೂ ತಂತ್ರಗಳನ್ನು ರೂಪಿಸಿ ಆದಾಯವನ್ನು ಸೃಷ್ಟಿಸಿಕೊಂಡಿರಬೇಕು. ಆವಾಗ ಕೃಷಿ ಅಭಿವೃದ್ಧಿ.
ಹೌದು ಸರ್, ಇಲ್ಲಿ ಪಕ್ಕದಲ್ಲಿ ಇದೆಯಲ್ಲ ಇದು ಎರಡು
ಇದು ಹಾಲು, ಹಾಲು ಹಾಲು ಇದು ದೇಶಿ ಆಕಳದ ಹಾಲು, ಹಾಲಿದು.
ಓ, ಕೆನೆ ಎಷ್ಟು ಚೆನ್ನಾಗಿ ಬಂದಿದೆ
ಇದು ಎಪ್ಪಾಕಿರುವ ಹಾಲು, ರಾತ್ರಿ ಎಪ್ಪಾಕಿರೋದು ಇದು.
ಬೆಣ್ಣೆ ಮಾಡಲಿಕ್ಕೆ.
ಇದು ಬೆಣ್ಣೆ ಮಾಡೋಕ್ಕೆ. ಈ ರೀತಿ ನಾವು ಇದು ಇದು ಅಡುಗೆ ಮನೆ ಇದು ನಮಗೆ.
ಹ್ಮ್
ಇದು ಪ್ರಾಡಕ್ಟು ಅಲ್ಲಿ ಪ್ಯಾಕಿಂಗು ಅದೆಲ್ಲ ಅಲ್ಲಿ ಮಾಡ್ತೀವಿ. ನಾವು ನಮ್ಮರು ಇಲ್ಲೇ ಮಲಗ್ತೀವಿ. ಬೆಳಿಗ್ಗೆ ಗೋಮೂತ್ರನ ಹಿಡಿಬೇಕು, ಹಿಂಗೆ ಕೆಳಗೆ ಬಿದ್ದದ್ದು ಯೂಸ್ ಮಾಡಲ್ಲ, ಈ ಹಿಡಿಬೇಕು.
ಓಕೆ. ಹಾಂ,
ಅವು ಎದ್ದೇಳೋದಕ್ಕಿಂತ ಮೊದಲು ನಾವು ಎದ್ದಿರಬೇಕು.
ಹೌದು.
ಎದ್ದರೆ ಮಾತ್ರ ಹಿಂಗೆ ಹಿಡಿಲಿಕ್ಕೆ ಬರ್ತತೆ.
ಹ್ಮ್
ಹಿಡಿದಿದ್ದನ್ನ ನಾವು ಇದಕ್ಕೆ ಯೂಸ್ ಮಾಡ್ತೀವಿ.
ಹ್ಮ್
ಕೆಳಗೆ ಬಿದ್ದದ್ದೆಲ್ಲ ಸಸ್ಯ ಗಿಡಗಳಿಗೆ ಹೊಡಿಯೋಕೆ, ಭೂಮಿಗೆ, ಅದಕ್ಕೆಲ್ಲ ಅದನ್ನು ಯೂಸ್ ಮಾಡ್ತೀವಿ.
ಓಕೆ, ಅದನ್ನ ಹೇಳ್ತಾ ಇರೋದು ಎಲ್ಲಿ ತಗೊಬಂದ್ರಿ ಅಂತ ನೀವು?
ಇದು ಒಂದು ಕಾರ್ಯಕ್ರಮದಲ್ಲಿ ನನಗೆ ಸಿ ತಗೊಂಡು ಬಂದಿದ್ದರು, ತಗೊಂಡು ಬಂದೆ. ಎಲ್ಲಿ ಅಂತಂದರೆ ಪಂಪಾ ಸರೋವರ ಅಂತ ಬರ್ತದೆ ಆನೆಗುಂದಿ ಪಕ್ಕ.
ಹೌದು.
ಆ ಪಂಪಾ ಸರೋವರದ ಹತ್ರ ಭಾರತೀಯ ಕಿಸಾನ್ ಸಂಘದ ಒಂದು ಕಾರ್ಯಕ್ರಮ ಇತ್ತು. ಅಲ್ಲಿ ಒಬ್ಬರು ಇವನ್ನ ತಗೊಂಡು ಬಂದಿದ್ರು, ಒಂದು ಐದಾರು ಎಲ್ಲ ತಗೊಂಡ್ಬಿಟ್ರು. ಖರ್ಚು ಇದೊಂದು ಡ್ಯಾಮೇಜ್ ಅಂತ ಅಲ್ಲಿ ಕೊನೆಗೆ ಉಳಿದಿತ್ತು. ಇದನ್ನು ನನಗೆ ಒಬ್ಬರು ದಿವಾಕರ್ ಗೌಡರು ಅಂತ ಕೊಡಿಸಿದ್ರು ಇದನ್ನು. ಅವರು ಕೊಡಿಸಿದ್ದು ನನ್ನ ದುಡ್ಡು ಇದ್ದಿಲ್ಲ.
ನಮಸ್ಕಾರ ಕನ್ನಡಿಗರೇ, ನಮ್ಮ ಪರಿಶ್ರಮದ ಮೂಲಕ ವಿಡಿಯೋವನ್ನು ಚಿತ್ರೀಕರಣ ಮಾಡಿ ನಮ್ಮ ಚಾನೆಲ್ ಅಲ್ಲಿ ಪ್ರಸಾರ ಮಾಡ್ತಾ ಇದ್ವಿ. ಈ ನಮ್ಮ ಸಣ್ಣ ಪ್ರಯತ್ನ ನಿಮ್ಗೆ ಇಷ್ಟ ಆದ್ರೆ ನಮ್ಮ ಚಾನೆಲ್ನ ಖಂಡಿತ Subscribe ಮಾಡಿ, ನಮ್ಮೊಂದಿಗೆ ನೀವು ಕೈ ಜೋಡಿಸಿ, ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ, ಪ್ರೀತಿಯಿಂದ ಅರಸಿ.
ಅಪ್ಪ ನನಗಿದು ಬೇಕು ಅಂತಂದರೆ ತಿರ್ಗಿ ಆಮೇಲೆ ಇನ್ನೊಂದು ಸಲ ಭೇಟಿಯಾದಾಗ ಅವ್ರಿಗೆ ದುಡ್ಡು ಕೊಟ್ಟೆ. ನಾಲ್ಕು ನೂರು ರೂಪಾಯಿ ತಗೋ ಕೊಟ್ಟು ತಂದಿದ್ದೀನಿ. ನಾಲ್ಕಾರು ಲಕ್ಷಕ್ಕಿಂತ ಜಾಸ್ತಿ ದುಡ್ದತ್ತಲ್ಲಮ್ಮ ಅದು.
ಹೌದು.
ಇನ್ನು ನಾವು ಖರ್ಚೆಷ್ಟು ಬರೀ ನಾಲ್ಕು ನೂರು ರೂಪಾಯಿ. ಹಾಂ, ಹಿಂಗೆ ಎಷ್ಟು ಎಂತೆಂಥ ಸರಳ ತಂತ್ರ ನಮ್ಮಲ್ಲಿ ಅದಾವಲ್ಲ. ಹಾಂ, ಕಡಿಮೆ ವೆಚ್ಚದಲ್ಲಿ ಹೆಚ್ಚು ಆದಾಯ ಮಾಡ್ತಕ್ಕಂಥ ತಂತ್ರಗಳಿದ್ದಾವೆ. ನಮ್ಮ ಪರಂಪರೆ ವಿಶೇಷ ವಿಶೇಷ ತಾಯಿ.
ಹೌದು, ಅದ್ರ ಜೊತೆಗೆ ಡೈರೆಕ್ಟ್ ಗಂಜಲ ಕುಡಿಯಕ್ ಆಗಲ್ವಾ?
ಡೈರೆಕ್ಟ್ ಆರೋಗ್ಯವಂತ ಆಕಳದ್ದು ಕರುಗಳದ್ದು ಮನೆಗಳಲ್ಲಿ ದೇಶಿ ಆಕಳದ್ದಿದ್ದರೆ ಅದನ್ನ ಕುಡಿಬೋದು. ಅದನ್ನ ಐವತ್ತು ಎಮ್ ಎಲ್ ತನಕ ಕುಡಿಬೋದು, ಕುಡಿತಾ ಇದ್ದರು. ಇದು ನಮ್ಗೆ ಯಾಕೆ ಕ್ಯೂರಿಯಾಸಿಟಿ ಬಂತು ಅಂದರೆ, ವಿಶ್ವಮಂಗಳ ಗೋಗ್ರಾಮ ಯಾತ್ರೆ ಅಂತ ರಾಘವೇಶ್ವರ ಭಾರತಿ ಸ್ವಾಮಿಗಳು ಮಾಡಿದರು. ಆ ಗೋ ಗೋಗ್ರಾಮ ಯಾತ್ರೆಯಲ್ಲಿ ತಿಪ್ಪೇಸ್ವಾಮಿ ಬಾರಪ್ಪ ಈಗನ ಪ್ರತ್ಯಕ್ಷ ಆಗು. ಈ ತಿಪ್ಪೇಸ್ವಾಮಿ ನನ್ನ ರಥ ಪ್ರಮುಖರು ಅಂತಂದರೆ ಇಡೀ ಎಲ್ಲ ಪಂಚಾಯತಿಗಳಲ್ಲಿ ಆಕಳದ ಬಗ್ಗೆ ನೀವು ಮಾಹಿತಿ ಕೊಡಬೇಕಂತ ನಮ್ಮಿಬ್ಬರನ್ನ ಅವ್ರು ಅದರಿಂದ ಕಳಿಸ್ಬಿಟ್ರು. ನಾವು ಈ ಈ ಮಾಹಿತಿ ಹಂಚ್ತಾ ಹಂಚ್ತಾ ಹೋಗ್ಬೇಕಾದ್ರೆ ಆರಕಬಾವಿ ಅನ್ನೋ ಒಂದು ಗ್ರಾಮಕ್ಕೆ ಹೋದ್ವಿ. ಆ ಗ್ರಾಮದಲ್ಲಿ ಆಕಳದ ಬಗ್ಗೆ ಮಾಹಿತಿ ಹೇಳ್ಬೇಕಾದ್ರೆ ಗಂಗಜ್ಜಿ ಅಂತ ಒಬ್ಬ ಅಜ್ಜಿ ಬಂದ್ಲಲ್ಲಿ. ಆಯಮ್ಮನ ಅನುಭವ ಹೇಳ್ಕೊಂಡ್ಲು. ನನಗೆ ನಲವತ್ತು ವರ್ಷದ ಹಿಂದೆ ಕ್ಯಾನ್ಸರ್ ಆಗಿತ್ತು, ಥರ್ಡ್ ಸ್ಟೇಜ್ಗೆ ಹೋಗಿಬಿಟ್ಟಿತ್ತು. ಕಿದ್ವಾಯಲ್ಲಿ, ಬೆಂಗಳೂರಲ್ಲಿ ಕಿದ್ವಾಯಿಗೆ ನನಗೆ ಅಡ್ ಅಡ್ಮಿಟ್ ಮಾಡಿದರು. ಡಾಕ್ಟ್ರು ನಮ್ಮ ಮಕ್ಕಳಿಗೆ ಥರ್ಡ್ ಸ್ಟೇಜ್ ಮಿಕ್ಬಿಟ್ಟಿದೆಯಪ್ಪ, ಏನು ತಿಂತಾರೆ ತಿನ್ನಿಸಿ ಉಣ್ಣಿಸಿ ಕಳಿಸ್ಬಿಡ್ರಿ, ಪರಮ ಶಿವನ ಪಾದ ಸೇರರೆ ಕರ್ಕೊಂಡು ಹೋಗ್ರಿ ಅಂತ ಡಿಸ್ಚಾರ್ಜ್ ಮಾಡಿ ಕಳಿಸಿದರು. ಬಂದ ಮೇಲೆ ಯಾರೋ ಏನೋ ನನಗೆ ಗೋಮಂತ್ರ ಕುಡಿಯವ ಹೋಗತ್ತಂದರು. ದಿನ ನಾನು ಒಂದು ಟೀ ಲೋಟನ ಬೆಳಿಗ್ಗೆ ದಿನಾ ಸೇವಿಸ್ತಾ ಇದ್ದೆ. ಈಗ ನಾನು ಕ್ಯಾನ್ಸರ್ ಮುಕ್ತ, ಮತ್ತೆ ನಲವತ್ತು ವರ್ಷ ಬದುಕಿನಿ ಅಂತ ಕಳೆಗೆ ಹೋಗಿ ಬಂದು ಅವಜ್ಜಿ ಹೇಳ್ಕೊಂಡ್ರು.
ಓ,
ಅದು ನನಗೆ ಭಾಳ ಪ್ರೇರಣೆ ಆಗಿ ಹೋಗ್ಬಿಡ್ತು. ಕೊಟ್ಟಿಗೆ ಎಲ್ಲಿದೆ ಕ್ಯಾನ್ಸರಿಗೆ ಆನ್ಸರ್ ಅಂತ ಒಂದು ಲೇಖನ ಬಂತು. ನಾನು ಯಾಕೆ ಗೋಮೂ ಗೋಮೂತ್ರನ ಜನಕ್ಕೆ ಕುಡಿಸ್ಬಾರ್ದು? ಕುಡಿಸೋದು ಹೆಂಗೆ? ಮನೆಯಲ್ಲೇ ಆಕಳ ಇದ್ದರೆ, ದೇಶಿ ಆಕಳ ಇದ್ದರೆ ನೇರವಾಗಿ ಕುಡಿತಾರೆ ಸ್ವಲ್ಪ.
ಹೌದು, ಎಲ್ಲರ ಮನೇಲೂ ಎಲ್ಲಸು ಸಾಕಿರ್ತಾರೆ.
ಎಲ್ಲರ ಮನೆಯಲ್ಲಿ ಸಿಗಲ್ಲ. ಅದಕ್ಕೆ ಸ್ವಲ್ಪ ಈಗಿನ ಕಾಲದಂಗೆ ವಿಶೇಷವಾಗಿ ಗೋ ಅರ್ಕ ಮಾಡ್ತಕ್ಕಂಥ ಟೆಕ್ನಾಲಜಿ ಸ್ವರೂಪರಾಣಿ ಅವರು ಅಂತ ನಾವಿಲ್ಲಿ ಕರೆಸಿದ್ವಿ. ಆಕಳ ನನ್ನ ಸಾ ನಾನು ಸಾಕ್ತಾಯಿಲ್ಲ, ಆಕಳ ನನ್ನ ಸಾಕುತ್ತೆ ಅಂತ ರೇಡಿಯೋ ಕಾರ್ಯಕ್ರಮದಾಗ ಹೇಳ್ಕೊಂಡಿದ್ರು. ಚಾಮನ ಚಾಮರಾಜನಗರ ಜಿಲ್ಲೆ ಹಂಪಾ ಹಂಪಾಪುರ ಅಂತ ಆಯಮ್ಮ ಅಲ್ಲಿ ಗವ್ಯಸಿದ್ಧರಾಗಿ ಆ ಟ್ರೀಟ್ಮೆಂಟ್ ಕೊಡ್ತಾ ಕೆಲಸ ಮಾಡ್ತಾಯಿತ್ತು ಆಯಮ್ಮ ಇವತ್ತೂ.
ಹ್ಮ್, ಚಾಮರಾಜನಗರ ಜಿಲ್ಲೆಯವರು.
ಅವ್ರನ್ನ ನಾವು ಕರೆಸಿ ಇಲ್ಲೊಂದು ಮುನ್ನೂರು ಜನಕ್ಕೆ ತರಬೇತಿ ಕೊಟ್ವಿ. ಅವರು ಇಂಥದ್ದು ತಗೊಂಡು ಬಂದ್ಬಿಟ್ಟಿದ್ರು. ನಮ್ಮ ಮನೆಗೆ ಅಂಥದ್ದು ನಾನು ತಂದಿದ್ದೆ. ಅವತ್ತಿನಿಂದ ಉಪಯೋಗ ಮಾಡ್ತಕ್ಕಂಥದ್ದು ಎಂದೂ ನಿಂತೇ ಇಲ್ಲ. ಅದು
ಇವತ್ತಿಗೂ ನಿಂತಿರ್ಲಿಲ್ಲ, ನಡೆಯೋದಾಗೈತೆ.
ಓ, ಓಕೆ.
ದಿನ ಹನ್ನೆರಡು ಗಂಟೆ ಯಾಕೆ ಹದಿನಾಲ್ಕು ಗಂಟೆ ಅದು ಕೆಲಸ ಮಾಡುತ್ತೆ.
ಹ್ಮ್,
ಹೀಗೆ ಒಂದೇ ಒಂದು ಸಣ್ಣ ಸಣ್ಣ ಸುಳುವುಗಳು ನಮ್ಮನ್ನು ಭಾಳ ಬದಲಾಯಿಸಿದ್ದಾವೆ.
ಹೌದು. ಹಾಗಾದ್ರೆ ಇದೆಲ್ಲ ಗಂಜಲದಿಂದ ಮಾಡ್ಬೇಕಂದ್ರೆ ನೀವು ಹಸುಗಳನ್ನ ಸಾಕಿದ್ದೀರಿ?
ಅಯ್ಯೋ ಬಾರಮ್ಮ ತೋರಿಸ್ತೀವಿ.
ಐದಪ್ಪ ನೋಡಿ.
ನಡೀರಿ ಹಾಗಾದ್ರೆ.
ಇವೆಲ್ಲ ಹಸುಗಳು, ಮರುಗಳೆಲ್ಲ ಹೊರಕ್ಕೆ ಹೋಗಿದ್ದಾವೆ.
ಓಕೆ.
ಇದು ಗಿರ್ ಗಿರ್ ವೆರೈಟಿ. ಇದ್ರ ಹೆಸರು ಚಂದನ, ಇದ್ರ ಹೆಸರು ರೂಪ, ಅದ್ರ ಹೆಸರು ಲಕ್ಷ್ಮಿ, ಇದ್ರ ಹೆಸರು ಶಂಕರಪ್ಪ, ಇದೇ ಗಂಡು ವರಿ.
ಓಕೆ.
ಹಾಂ,
ನೀವು ಹೊರ ರಾಜ್ಯದಿಂದ ತಂದಿದ್ದಂತ ಹೇಳಿದ್ರಲ್ಲ, ಯಾವುದು?
ಇವೇ ಮೂರು ತ ಐದು ತಂದಿದ್ವಿ, ಎರಡು ಕೊಟ್ಬಿಟ್ಟಿದ್ದೀವಿ. ಇದು ಇದು ರೂಪ, ಲಕ್ಷ್ಮಿ, ಸೌಮ್ಯ, ಇವೆ ಈ ಮೂರು ತಂದದ್ದು. ಈ ಮೂರರಿಂದ ಇವೆಲ್ಲ ಆಗಿದ್ದಾವೆ ಈಗ ಸೃಷ್ಟಿ.
ಓಕೆ,
ನಾನು ಮಾಡಿದ್ನಿ ಎಂಟು ವರ್ಷ, ಎಂಟು ವರ್ಷಕ್ಕೆ ಎಷ್ಟಕ್ಕೊಂದು ಜಾಸ್ತಿ ಆಗಿಬಿಟ್ಟಿದ್ದಾವೆ ನೋಡಿರಿ.
ಹೌದು.
ಹಾಂ, ಆಮೇಲೆ ಇದು ಗಂಜಲ ಕೊಟ್ಟಿದ್ದಾವೆ, ಸಗಣಿ ಕೊಟ್ಟಿದ್ದಾವೆ, ಕರುಗಳು ಮರಿಗಳು ದೊಡ್ಡವಾಗಿದ್ದಾವೆ. ಆದಾಯ ಎಷ್ಟು ಅನ್ಬೇಕು? ಹಾಂ, ನಾವು ಎಫ್ ಡಿ ಮಾಡಿದರೆ ಆರೆಂಟು ವರ್ಷಕ್ಕೆ ಡಬ್ಬಲ್ ಹಾಕತ್ತೆ. ನನಗೆ ಎಷ್ಟು ಪಟ್ಟು ಹೆಚ್ಚಾಗಿದೆ ಹೇಳ್ತಾ ಇಲ್ಲಿ. ನಾನು ಒಂದು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಬಂಡವಾಳ ಹಾಕಿದ್ದೆ ಅವಾಗ. ಅಲ್ಲೇ ಒಂದು ಲಕ್ಷದ ಅಲ್ಲಿ ಎರಡು ಲಕ್ಷ ರೂಪಾಯಿದಾಗ ಅಷ್ಟು ಮಾರಿಬಿಟ್ಟಿದ್ದೀನಿ ನಾನು ಆಗಲೇ. ಒಂದು ನಾಲ್ಕೈದು ಗಂಡು ಕರುಗಳನ್ನ, ಒಂದೆರಡು ಆಕಳುಗಳನ್ನ ಮಾರಿಬಿಟ್ಟಿದ್ದೀನಿ. ಅಷ್ಟು ವಾಪಸ್ ಬಂದತ್ತೆ. ಮತ್ತು ಇದೆಲ್ಲ ನನ್ನ ಬೆನಿಫಿಟ್ಟೇ ಅಲ್ಲ.
ಹಾಲೇನು ಮಾರಲ್ವಾ ನೀವು?
ಹಾಲ ಮಾರಲ್ಲ, ಪೇಡ ಮಾಡ್ತೀವಿ, ಮತ್ತು ತುಪ್ಪ ಮಾಡ್ತೀವಿ, ಹಾಲು ಮಾರಲ್ಲ ನಾವು.
ಎಷ್ಟು ಕೊಡುತ್ತೆ ಒಂದ್ ಒಂದಿನಕ್ಕೆ ಹಾಲು?
ಈಗಾಗಲೇ ಕಡೆಗಾರ ಅಂತೀವಿ, ಅಂದರೆ ಈಗ ಗಬ್ಬಾಗಿದ್ದಾವೆ ಇವು. ಇದು ಇದಾಗೆ ಐದು ಲೀಟ್ರು ಆರು ಲೀಟ್ರು ಕೊಡ್ತಿತ್ತು. ಇದು ಅಷ್ಟೇ ನಾಲ್ಕೈದು ಲೀಟ್ರು ಕೊಡ್ತವೆ. ಈಗೆಲ್ಲ ಎರಡು ಲೀಟ್ರು ಮೂರು ಲೀಟ್ರು ಕೊಡ್ತವೆ. ಈಗ ಅಲ್ಲೇ ಕಡೆಗಾರಕ್ಕೆ ಬಂದವೆ, ಮೂರು ಮಾತ್ರ ಕರಿತಾ ಇದ್ದಾವೆ ಈಗ. ಏನಿದ್ದವು ಆರು ಗಬ್ಬ ಆಗಿದ್ದಾವೆ ಇದ್ರಾಗೆ.
ಓಕೆ.
ಮತ್ತು ಈಗ ಅವು ಟೋಟಲಿ ಹದಿನೆಂಟು ಅದಾವೆ, ಹದಿನೆಂಟು ಟೋಟಲಿ.
ಟೋಟಲ್ ಇವಾಗ ಎಷ್ಟಿದಾವೆ? ಹ್ಮ್.
ಮತ್ತು ಇವಾಗ ನಿಧಾನಕ್ಕೆ ಇವು ನಿನ್ನ ಬೇರೆ ಇನ್ನೂ ಬೇರೆ ಬೇರೆ ರೀತಿ ಮಾಡಬೇಕು. ಇದು ನೋಡಿ ಇಲ್ಲಿ ಅಲ್ಲೆಲ್ಲೇನೋ ಇಷ್ಟು ತಣ್ಣಗಿತ್ತ ಈ ಅಟ್ಟ ಅಂತ ಇದು ಮ ನಮ್ಮ ಏರಿಯಾದಾಗ ಮೊದಲು ಮಾಡಿಕೊಳ್ತಾಯಿದ್ರು.
ಇಲ್ಲ.
ಇದೊಂದು ಕ ಕಟ್ಟಿಗೆ ಒಂದು ಚಾವಣಿನ ಹಿಂಗೆ ಮಾಡಿರೋದ್ರಿಂದ ಇವು ಏಸೆಗಿದ್ದಂಗೆ ಅದಾವೆ ಇವು, ಅಷ್ಟು ಕೂಲಿದೆ, ಆ ಖುಷಿಯಾಗಿರ್ತವೆ ಇವು.
ಹೌದು.
ಬರ್ರಿ
ಇವೆಲ್ಲ ಹದಿನೆಂಟು ಹಸು ಕರುಗಳನ್ನ ಮೇಯಿಸೋದಕ್ಕೆ ಒಬ್ರು ಇರ್ಬೇಕು.
ಐದಾರಲ್ಲ ಅದ್ರಾಗೆ ಎಲ್ಲ. ಏಯ್ ಸುಮ್ಮನೆ. ಆಮೇಲೆ ಹೊರಗಡೆ ಬಿಡ್ತೀವಿ ಒಂದೆರಡು ತಾಸು. ಈ ಬೇಸಿಗೆ ಕಾಲ ಈಗ ಮೇವಿಲ್ಲ, ಒಂದೆರಡು ತಾಸು ಬಿಡ್ತೀವಿ ಅಷ್ಟೇ. ಆನಂತರ ಬೇರೆ ದಿನಗಳಲ್ಲಿ ಬೆಳಿಗ್ಗೆ ಬಿಡ್ತೀವಿ, ಸಾಯಂಕಾಲ ಬರ್ತವೆ. ಆದಿ ಬೀದಿಯಲ್ಲಿರುವ ಕಸದ ಹುಲ್ಲನ್ನು ಹುಡುಕಿ ಮೇದು ಮನೆಗೈದು ನಾನು ಅಮೃತ ವೀವೆ ಅಂತ ಓದಿದ್ವಿ ನಾವು. ಅಂದರೆ ಇಂಡಿ ಬೂಸ ತಿನ್ನಿಸಿ ಅಡ್ಡಾಡಕ್ಕೆ ಬಿಡ್ದಂಗೆ ಒಂದೇ ತ ಕಟ್ಟಿ ಹಾಕಿ ಅವಕ್ಕೂ ಕಾಯಿಲೆ ನಮಗೂ ಕಾಯಿಲೆ ಬಂದುಬಿಡ್ತು. ಹಾಂ, ಈಗ ನಾವು ಏನು ಮಾಡ್ತೀವಿ ಅಂದ್ರೆ ಕಡೆಗೆ ಬಿಡ್ತೀವಿ ದನಗಳು. ಈಗ ಕರುಗಳು ಹೋಗಿದ್ದಾವೆ, ಕರುಗಳನ್ನ ಕಟ್ಟಿ ಹಾಕ್ತೀವಿ, ಇವನ್ನ ಬಿಡ್ತೀವಿ, ದಿನ ಒಂದು ಸ್ವಲ್ಪ ಹೊತ್ತು ಬಿಡ್ತೀವಿ ಇವನನ್ನು.
ಓಕೆ.
ಈಗ ಮೇವಿಲ್ಲಲ್ಲ, ಅದಕ್ಕಾಗಿ ಬೇಸಿಗೆ ಕಾಲ ಆಗಿರೋದ್ರಿಂದ ಕಟ್ಟಿ ಹಾಕಿವಿ ಒಂದು ಸ್ವಲ್ಪ.
ಪ್ರಿಯ ವೀಕ್ಷಕರೇ, ನಮ್ಮ ಕರುನಾಡಿನ ಸಾಹಿತ್ಯ, ಸಂಸ್ಕೃತಿ, ವಿಶೇಷ ವ್ಯಕ್ತಿಗಳ ಸಂದರ್ಶನವನ್ನು ತಪ್ಪದೇ ವೀಕ್ಷಿಸಿ. ನಮ್ಮ ಚಾನಲ್ ಅನ್ನು Subscribe ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. Digital Maadhyama ಎಲ್ಲಾ ಸಾಮಾಜಿಕ ಜಾಲತಾಣದಲ್ಲೂ ಲಭ್ಯವಿದೆ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ಧನ್ಯವಾದಗಳು.